ಕೇಂದ್ರದಲ್ಲಿ bjp ಬಂದ ಮೇಲೆ ಸಂವಿಧಾನದ ಕಗ್ಗೋಲೆ ಆಗಿದೆ. ಕೊಪ್ಪಳದಲ್ಲಿ ಸಚಿವ Shivaraj Tangadagi ಗುಡುಗಿದ್ದಾರೆ ರಾಜ್ಯಪಾಲರ ವಿರುದ್ಧ. bjp ಆಡಳಿತಕ್ಕೆ ಬಂದ ಮೇಲೆ ಸಂವಿಧಾನ ಏನಾಗಿದೆ ಅಂತ ಹೇಳಿದ್ರೆ ಅದು ಕೊಲೆ ಆಗಿಬಿಟ್ಟಿದೆ bjp ಕಡೆಯಿಂದ. ಇದು ತಂಗಡಗಿಯವರ ವಾಗ್ದಾಳಿ bjp ನಾಯಕರ ವಿರುದ್ಧ. ಬಿಜೆಪಿಯವರು ಸಂವಿಧಾನ ರಕ್ಷಿಸುವಂಥ ಕೆಲಸ ಮಾಡ್ತಾ ಇಲ್ಲ, ಅಡ್ಡದಾರಿ ಹಿಡಿದು ತೊಂದರೆ ಕೊಡುವಂಥ ಕೆಲಸವನ್ನ ನಿರಂತರವಾಗಿ bjp ನಾಯಕರು ಮಾಡ್ತಾ ಬರ್ತಾ ಇದ್ದಾರೆ. ಇನ್ನು siddaramaiah ಅವರನ್ನ ಮಾನಸಿಕವಾಗಿ ಕುಗ್ಗಿಸಲು ಪ್ರಯತ್ನಗಳು ನಡೀತಾ ಇದೆ ನಿರಂತರವಾಗಿ. ಇದು ದೇಶದ ಕಾನೂನು ಗಟ್ಟಿಯಾಗಿದೆ, ನಮಗೆ ಆ ಕಾನೂನಿನ ಮೇಲೆ ವಿಶ್ವಾಸವಿದೆ. ಬಿಜೆಪಿಯ ಕುಗ್ಗಿಸುವ ತಂತ್ರಕ್ಕೆ ನಾವು ಕುಗ್ಗೋರಲ್ಲ. ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆ ಆಗಿದ್ದಾರೆ ಅಂತ ಸಚಿವ ತಂಗಡಗಿ ಕಿಡಿಕಾರಿದ್ದಾರೆ.
bjp ಸರ್ಕಾರ, ಕೇಂದ್ರ ಸರ್ಕಾರ ಬಂದ ಮೇಲೆ ಸಂವಿಧಾನದ ಕಗ್ಗೊಲೆ ಆಗ್ತಾ ಇದೆ. ಸಂವಿಧಾನವನ್ನು ಉಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಅಡ್ಡದಾರಿ ಹಿಡಿದು ತೊಂದರೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ರಾಜ್ಯದೊಳಗೆ 135 ಸೀಟು ಈ ರಾಜ್ಯದ ಜನರ ಆಶೀರ್ವಾದ ಮಾಡಿ ನಮಗೆ 135 ಸೀಟ್ ಕೊಟ್ಟಾರ. ಸರ್ಕಾರ ಅಸ್ಥಿರಗೊಳಿಸ್ಬೇಕು ಅಂತಂದು ಕಪ್ಪು ಚುಕ್ಕೆ ಇರಲಾರ್ದಂಥ ಮುಖ್ಯಮಂತ್ರಿ, ಮೂಡಾ ಹಗರಣದೊಳಗೆ ಅವ್ರದ್ದು ಪಾತ್ರ ಇರಲಾರ್ದಂಥದ್ದೊಂದನ್ನು ವಿಚಾರವನ್ನು ಇಟ್ಟುಕೊಂಡು ಪಾದಯಾತ್ರೆ ಮಾಡೋದು, ಮುಖ್ಯಮಂತ್ರಿಗಳನ್ನು ಮಾನಸಿಕವಾಗಿ ಕುಗ್ಗಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಸಕ್ಸಸ್ ಆಗಕ್ಕೆ ಸಾಧ್ಯತೆ ಇಲ್ಲ. ಈ ದೇಶದ ಕಾನೂನು ಭಾಳ ಗಟ್ಟಿಯಾಗಿದೆ. ಈ ದೇಶದ ಕಾನೂನಿನೊಳಗೆ ನಮಗೆ ವಿಶ್ವಾಸ ಇದೆ. ಹಿಂಗಾಗಿ ಯಾವುದೇ ಕಾರಣಕ್ಕೂ ಈ bjp ಮಿತ್ರರು ಈಗೇನು ಮಾಡ್ತಾ ಇದ್ದಾರೆ, ಕೇಜ್ರಿವಾಲ್ ಅವ್ರನ್ನ ಜೈಲ್ನಾಗ ಇಟ್ಟಿದ್ದಾರೆ. ಇಲೆಕ್ಷನ್ ಮೂಮೆಂಟು ಮತ್ತೊಂದು ಅವ್ರಿಗೆ ಯಾವುದೇ ಕಾರಣಕ್ಕೂ ಮಾನಸಿಕವಾಗಿ ಕುಗ್ಗಿಸ್ಬೇಕನ್ನೋ ದೃಷ್ಟಿಕೋನ ಇಟ್ಕೊಂಡು ಇಂಥವೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಕುಗ್ಗಂತ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ ಈ ದೇಶ ಆಳಿದೆ. ಇವತ್ತು ಬರೇ ಕೈಗೊಂಬೆ ಅಲ್ಲ, bjp ಕೇಂದ್ರ ಸರ್ಕಾರ, ರಾಜ್ಯ ಇದು ಅಮಿತ್ ಶಾ, ಮೋದಿ ಅವರು ಹೆಂಗೆ ಕುಣಿತಾರ ಹಂಗೆ ಕುಣಿಯುವಂಥ ರಾಜ್ಯಪಾಲರು ಈ ರಾಜ್ಯಕ್ಕೆ ಬಂದಿದ್ದಾರೆ. ನಮಗೆ ನಾಚಿಕೆ ಆಗುತ್ತೆ ಸರ್. bjp ಸರ್ಕಾರ, ಕೇಂದ್ರ ಸರ್ಕಾರ ಬಂದ ಮೇಲೆ.